ಇವತ್ತು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿಯ ಒಂದು ವಿಶೇಷ ಸಭೆಯನ್ನ ಕರೆದಿ ಏನು ಮಾನ್ಯ ಶಾಸಕರು 1ನೇ ತಾರೀಕು ಆಶ್ರಯ ಸಮಿತಿ ಸಭೆಯನ್ನ ಮಾಡಿದ್ರು. ಆ ಆಶ್ರಯ ಸಮಿತಿ ಸಭೆಯಲ್ಲಿ ಚರ್ಚೆ ಮಾಡ್ತಿರ್ತಕ್ಕಂಥ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿ ಶಾಸಕರ ಈ ಕ್ರಮವನ್ನ ನಾವು ಕೊಳಗೇರಿ ಸಮಿತಿಯಿಂದ ಸ್ವಾಗತಿಸ್ತಾ ಇದ್ದೀವಿ. ಹಾಗೆ ಇವತ್ತು ಸರ್ವೆ ನಂಬರ್ 44ರಲ್ಲಿ ಏನೋ ಒತ್ತುವರಿ ಮಾಡ್ಕೊಂಡಿರ್ತಕ್ಕಂಥವ್ರು ಇದ್ದಾರೆ, ಅವ್ರನ್ನ ಬಿಡಿಸಿ ಅಲ್ಲಿ ತುರ್ತಾಗಿ ಮನೆ ಕಾಮಗಾರಿಗಳನ್ನ ಪ್ರಾರಂಭಿಸಬೇಕು. ಇದ್ರ ಜೊತೆಲಿ PMAY ಯೋಜನೆಯಲ್ಲಿ ಏನು ರಾಜ್ಯ ಸರ್ಕಾರ 1 ಲಕ್ಷ ಫಲಾನುಭವಿ ವಂತಿಕೆಯನ್ನ ನಿಗದಿಗೊಳಿಸಿದೆ, ಅದನ್ನ ಸರ್ಕಾರದ ಮಟ್ಟದಲ್ಲಿ ಮಾತುಕತೆ ನಡೆಸಿ ಫಲಾನುಭವಿ ಶುಲ್ಕವನ್ನ ಕಡಿತಗೊಳಿಸ್ತಕ್ಕಂತ ಒಂದು ಕೆಲಸವನ್ನ ಮಾನ್ಯ ಶಾಸಕರು ಮಾಡಬೇಕು. ಇದ್ರ ಜೊತೆಲಿ ಈಗಾಗ್ಲೇ ಸುಮಾರು 503 ಮನೆಗಳು PMAY ಯೋಜನೆಯಲ್ಲಿ ಇನ್ಸ್ಟಿಟ್ಯೂಟ್ ನಲ್ಲಿ ಅರ್ಧ ಬರ್ಧ ನಿಲ್ಲಿಸಿರ್ತಕ್ಕಂಥದ್ದಿದೆ. ಕಾಮಗಾರಿ ಪ್ರಾರಂಭ ಆಗಿ ಆಲೇ 3 ವರ್ಷ ಆಗಿದೆ. ಹಾಗಾಗಿ ಇದನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಬೇಕಾಗಿರ್ತಕ್ಕಂತ ಒಂದು ಇಚ್ಛಾಶಕ್ತಿಯನ್ನ ಪ್ರದರ್ಶನ ಮಾಡಬೇಕು. ಇದ್ರ ಜೊತೆಲಿ ನಮ್ಗೆ ಈಗಾಗ್ಲೇ ಸತ್ಯಮಂಗಲ, ಮರಳೇನಹಳ್ಳಿ ಈ ಭಾಗದಲ್ಲಿ ಕೊಟ್ಟಿರ್ತಕ್ಕಂತ ಆಶ್ರಯ ನಿವೇಶನ ರೈತರಿಗೆ ಕೊಟ್ಟಿರ್ತಕ್ಕಂತ ಮನೆಗಳಿಗೆ ನಿವೇಶನ ಒದಗಿಸ್ತಕ್ಕೆ ಒಂದು ಇಚ್ಛಾಶಕ್ತಿಯನ್ನ ಶಾಸಕರು ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಮ್ಮ ಜಿಲ್ಲಾ ಸಮಿತಿಯಲ್ಲಿ ಚರ್ಚೆ ಆಗಿದೆ. ಹಾಗೆ ಇವತ್ತು ಅಲೆಮಾರಿಗಳಿಗೆ ಅವರು ಏನು ಇಂಡಿಪೆಂಡೆಂಟ್ ಆಗಿ ಅಣ್ಣೇನಹಳ್ಳಿಯಲ್ಲಿ ಮನೆ ಬೇಕು ಅಂತ ಹೇಳಿ ಕೇಳ್ತಾ ಇದ್ದಾರೆ, ಅದಕ್ಕೆ ಪೂರಕವಾಗಿ ಜಿಲ್ಲಾಡಳಿತ ಕ್ರಮವನ್ನ ವಹಿಸಬೇಕು. ಪೌರ ಕಾರ್ಮಿಕರಿಗೆ ವಿಶೇಷ ವರ್ಗದಲ್ಲಿ ಇಲ್ಲಿ ಸಫಾಯಿ ಕರ್ಮಚಾರಿ ಅಭಿವೃದ್ಧಿ ನಿಗಮದಲ್ಲಿ ಅವರಿಗೆ ಮನೆ ಕಟ್ಕೊಡ್ಲಿಕ್ಕೆ 7.5 ಲಕ್ಷ ಇದೆ. ಹಾಗಾಗಿ ಅವರಿಗೆ ಪ್ರತ್ಯೇಕವಾಗಿರ್ತಕ್ಕಂಥ ಒಂದು ಮನೆಗಳನ್ನ ಕಟ್ಕೊಟ್ಟು ಆ ಒಂದು ಜಾಗಕ್ಕೆ ಏನ್ ನಿವೇಶನ ರೈತರು ಇದುವರೆಗಾಗಿ ಹೋರಾಟ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂಟಿ ಮಹಿಳೆಯರಿದ್ದಾರೆ, ಅವ್ರನ್ನ ಪರಿಗಣಿಸೋದಕ್ಕೆ ನಾವು ಈ ಸಭೆಯಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇದನ್ನ ಶಾಸಕರು ಬಹಳ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತಕ್ಕಂಥ ಒಂದು ವಿಶ್ವಾಸ ಇದೆ. ಇದನ್ನ ಪರಿಗಣಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಒಂದ್ ಪಕ್ಷದಲ್ಲಿ ಒಂದು ಗಂಭೀರವಾಗಿ ಪರಿಗಣಿಸದೇ ನಿರ್ಲಕ್ಷ್ಯ ವಹಿಸಿದ್ರೆ ನಾವು ರಾಜಕೀಯವಾಗಿ ಈ ವಿಷಯವನ್ನ ಎದುರಿಸಲಿಕ್ಕೆ ಸಿದ್ಧ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಎಚ್ಚರಿಸ್ತಾ ಇದ್ದೀವಿ.